ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲನೇ T20 ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಈ ಪಂದ್ಯ ರದ್ದಾದ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ನಮ್ಮ ಭಾರತದ ನಾಯಕ ಅವರು ಸೂರ್ಯಕುಮಾರ್ ಯಾದವ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಈ ಪಂದ್ಯದ ಬಗ್ಗೆ ಮತ್ತು ಮುಂದೆ ಬರುವ 4 T20 ಪಂದ್ಯಗಳ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಅಷ್ಟಕ್ಕೂ ಸೂರ್ಯಕುಮಾರ್ ಯಾದವ್ ಹೇಳಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಹರ್ಷಿತ್ ರಾಣಾ ಅಂದ್ರೆ ಹರ್ಷದೀಪ್ ಬದಲಿಗೆ ಇವತ್ತು ಹರ್ಷಿತ್ ರಾಣಾ ಅವರನ್ನು ಪ್ಲೇಯಿಂಗ್ 11 ಅಲ್ಲಿ ಆಡಿಸಿದ್ದು ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಇವತ್ತು ನಡೆದ ಮೊದಲನೇ T20 ಪಂದ್ಯ ಓವಲ್ ನಲ್ಲಿ ನಡೆಯಿತು ಅಂತಾನೆ ಹೇಳ್ಬೋದು. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲನೇ T20 ಪಂದ್ಯ ಮಳೆ ಅಡಚಣೆಯಿಂದಾಗಿ ರದ್ದಾಯಿತು. ಇನ್ನು ಭಾರತ ತಂಡದ ಪ್ಲೇಯಿಂಗ್ 11 ನಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳು ಕೂಡ ಆಗಿತ್ತಂತಾನೆ ಹೇಳ್ಬೋದು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿಸಲ್ಪಟ್ಟಿದ್ದ ಭಾರತ ತಂಡದ ಪರವಾಗಿ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಉತ್ತಮ ಆರಂಭ ಒದಗಿಸಿಕೊಟ್ಟರು. ಇನ್ನು 14 ಎಸೆತಗಳನ್ನು ಎದುರಿಸಿ 4 ಬೌಂಡರ್ ಗಳಿಸಿದ್ದ ಅಭಿಷೇಕ್ ಶರ್ಮಾ ಅವರು ನೇತನ್ ಎಲ್ಲಿಸ್ ಅವರ ಬೌಲಿಂಗ್ ನಲ್ಲಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಆ ಬಳಿಕ ಬಂದಂತ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ಶುಭ್ಮನ್ ಗಿಲ್ ಜೊತೆ ಸೇರಿ ಆಸೀಸ್ ಬೌಲರ್ಗಳ ಮೇಲೆ ಪ್ರಾಭತ್ವವಾಗಿ ಸಾರಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ವಿಕೆಟ್ಗೆ ಅವರಿಬ್ಬರು ಮಹತ್ವದ 64 ರನ್ಗಳ ಜೊತೆ ಆಟವಾಡಿದ್ದರು. ಇನ್ನು 10ನೇ ಓವರ್ನಲ್ಲಿ ಎರಡನೇ ಬಾರಿ ಮಳೆ ಬಂದ ಕಾರಣ ಪಂದ್ಯವನ್ನು ರದ್ದುಗೊಳಿಸಲಾಯಿತು. ಇನ್ನು ಈ ವೇಳೆ ಶುಭ್ಮನ್ ಗಿಲ್ ಅವರು 20 ಎಸೆತಗಳನ್ನು ಎದುರಿಸಿ 4 ಫೋರ್ ಮತ್ತು 1 ಸಿಕ್ಸರ್ಗಳಿಂದ 37 ರನ್ ಆದರೆ ಗಳಿಸಿದರು. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಕೂಡ 24 ಬಾಲ್ಗಳಲ್ಲಿ 3 ಫೋರ್ ಮತ್ತು 2 ಸಿಕ್ಸರ್ಗಳ ಸಹಾಯದಿಂದ 39 ರನ್ ಗಳಿಸಿದ್ರು ಅಂತಾನೆ ಹೇಳ್ಬೋದು. ಇನ್ನು ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವರು ಒಂದು ವಿಶ್ವ ದಾಖಲೆ ಕೂಡ ಮಾಡ್ತಾರೆ. ಇನ್ನು ಆಸ್ಟ್ರೇಲಿಯಾದ ವಿರುದ್ಧ 2 ಭರ್ಜರಿ ಸಿಕ್ಸ್ ಗಳನ್ನು ಬಾರಿಸುವ ಮೂಲಕ ಸೂರ್ಯಕುಮಾರ್ ಯಾದವ್ ಅವರು ಅಂತಾರಾಷ್ಟ್ರೀಯ T20 cricket ನಲ್ಲಿ 150 ಸಿಕ್ಸರ್ಗಳ ದಾಟಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಇದಕ್ಕಾಗಿ ಅವರು ತೆಗೆದುಕೊಂಡಿದ್ದು 86 ಇನ್ನಿಂಗ್ಸ್ ಗಳು ಮಾತ್ರ. ಹೀಗಾಗಿ ಅಂತಾರಾಷ್ಟ್ರೀಯ ಚುಟುಕು T20 cricket ನಲ್ಲಿ ಅವರು ಅತಿ ವೇಗವಾಗಿ ಈ ಗಡಿ ತಲುಪಿದ ಬ್ಯಾಟರ್ ಎನಿಸಿಕೊಂಡಿದ್ದಾರೆ ಮತ್ತು ಕೇವಲ 1649 ಬಾಲ್ಗಳನ್ನು ಮಾತ್ರ ತೆಗೆದುಕೊಂಡಿದ್ದಾರೆ. ಇನ್ನು ಈ ಪಂದ್ಯ ಮುಗಿದ ಬಳಿಕ ಏನೆಲ್ಲ ಮಾತನಾಡಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅಂತಂದ್ರೆ, ಹೌದು, ಸೂರ್ಯಕುಮಾರ್ ಯಾದವ್ ಏನೆಲ್ಲ ಹೇಳಿದ್ದಾರೆ ಅಂತಂದ್ರೆ, ಹೌದು, ಈ ಪಂದ್ಯ ನಾವು ಗೆಲ್ಲಬಹುದಾಗಿತ್ತು ಮತ್ತು ಬ್ಯಾಟಿಂಗ್ ಕಂಡೀಷನ್ ಆಗಿತ್ತು, ಅದು ಅರಿತುಕೊಂಡೆವು. ಇನ್ನು ಈ ಪಂದ್ಯದಲ್ಲಿ ನಾನು ಮತ್ತು ಶುಭ್ಮನ್ ಗಿಲ್ ಇಬ್ಬರು ಕೂಡ ಬ್ಯಾಟಿಂಗ್ ಸಖತ್ತಾಗಿ ಮಾಡಿದ್ವಿ ಮತ್ತು ಅಭಿಷೇಕ್ ಶರ್ಮಾ ಅವರು ಇವತ್ತು ಸ್ವಲ್ಪ ಡಲ್ ಆಗಿ ಕಂಡ್ರು ಮತ್ತು ಹೌದು ಅಗ್ರೆಷನ್ ಅಲ್ಲೇ ಬಂದ್ರು ಮತ್ತು ಸ್ವಲ್ಪ ಆ ಶಾಟ್ ಆಡಬಾರ್ದಾಗಿತ್ತು ಮತ್ತು ಆ ಬ್ಯಾಟ್ ಶಾಟ್ ಇಂದ ಅವ್ರು ಔಟ್ ಆದ್ರು ಮತ್ತು ಈ ಪಂದ್ಯದಲ್ಲಿ ನಾನು ಮತ್ತು ಶುಭ್ಮನ್ ಗಿಲ್ ಅವರು ಒಳ್ಳೆಯ ಆರಂಭ ಮತ್ತು ಭಾರತಕ್ಕೆ ಒಳ್ಳೆಯ ರನ್ ರೇಟ್ ಆದ್ರೆ ನಾವು ನೀಡಲು ಸಿದ್ಧರಿದ್ದೇವೆ ಎಂದು ಸೂರ್ಯಕುಮಾರ್ ಯಾದವ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ಪಂದ್ಯ ರದ್ದಾಗಿದೆ ಮತ್ತು ನಿಮ್ಗೆ ಏನ್ ಅನ್ಸುತ್ತಾ ಇದೆ ಅಂತಂದು ಸೂರ್ಯಕುಮಾರ್ ಯಾದವ್ ಅವರನ್ನ ಕೇಳಿದಾಗ, ಹೌದು, ರದ್ದಾದದ್ದು ನನಗೂ ಕೂಡ ಬೇಜಾರಿದೆ ಮತ್ತು ಇನ್ನು 4 T20 ಪಂದ್ಯಗಳಾದ್ರೆ ಬಾಕಿ ಇವೆ. ಆ ಪಂದ್ಯಗಳಲ್ಲಿ 3 ಪಂದ್ಯ ಅಂತೂ ಗೆದ್ದೇ ಗೆಲ್ತೀವಿ ಮತ್ತು ನಮಗೆ ಆ ನಂಬಿಕೆ ಇದೆ ಮತ್ತು ನಮ್ಮ ತಂಡದ ಮೇಲೆ ನನಗೆ ಹೋಪ್ ಇದೆ ಎಂದು ಸೂರ್ಯಕುಮಾರ್ ಯಾದವ್ ಆದ್ರೆ ಹೇಳಿದ್ದಾರೆ. ಇನ್ನು ಆಸ್ಟ್ರೇಲಿಯಾದ ಬೌಲಿಂಗ್ ಅಂದ್ರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಆಸ್ಟ್ರೇಲಿಯಾದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಸ್ಟ್ರಾಂಗ್ ಇದ್ದಾರೆ. ಅವರು ಕೂಡ ಒಳ್ಳೆಯ ತಂಡ ಮತ್ತು ಅಂತ ದಿಗ್ಗಜ ತಂಡದ ಜೊತೆ ನಮ್ಮಂತ ತಂಡ ಆಡುತ್ತಿರೋದು ನಮಗೂ ಕೂಡ ಖುಷಿ ಆಗ್ತಿದೆ. ನಮ್ದು ದಿಗ್ಗಜ ತಂಡನೇ ಮತ್ತು ಆದ್ರೆ ನಮ್ಮಲ್ಲಿ ಯುವ ಆಟಗಾರರಾದ್ರೆ ತುಂಬಿದ್ದಾರೆ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ನಾವು ಗೆದ್ದು ಮತ್ತು ಈ ಸರಣಿಯನ್ನು ವಶ ಮಾಡಿಕೊಂಡು ಇದೇ 2026ರ ವಿಶ್ವಕಪ್ಗೆ ನಾವು ತಯಾರಾಗ್ತಾ ಇದೀವಿ ಎಂದು ಸೂರ್ಯಕುಮಾರ್ ಯಾದವ್ ಆದ್ರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.